ರಾಜ್ಯಮಟ್ಟದ ಕದಂಬೋತ್ಸವ ಮಾರ್ಚ್ 5 ಹಾಗೂ 6ರಂದು ತಾಲೂಕಿನ ಬನವಾಸಿಯಲ್ಲಿ ನಡೆಯಲಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ 5ರ ಸಂಜೆ 6ಕ್ಕೆ ಉದ್ಘಾಟಿಸಲಿದ್ದಾರೆ. ನಗರದ ಮಿನಿ ವಿಧಾನಸೌಧದಲ್ಲಿ ಆಹ್ವಾನ ಪತ್ರಿಕೆ ಬಿಡುಗಡೆಗೊಳಿಸಿದ ಸಹಾಯಕ ಆಯುಕ್ತೆ ಅಪರ್ಣಾ ರಮೇಶ್, ಉತ್ಸವದ ಸಿದ್ಧತೆ ಜೋರಾಗಿ ನಡೆದಿದೆ. 2 ಕೋಟಿ ರೂಪಾಯಿ ಸರ್ಕಾರದಿಂದ ಬಿಡುಗಡೆಯಾಗಿದೆ. ಸಂಭ್ರಮದಲ್ಲಿ ಉತ್ಸವ ನಡೆಸಲು ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ಸಜ್ಜಾಗಿದೆ ಎಂದರು. 2 ದಿನಗಳ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸ್ಥಳೀಯ ಪ್ರತಿಭೆಗಳ ಜೊತೆಗೆ ಮೊದಲ ದಿನ ರಘು ದೀಕ್ಷಿತ್ ತಂಡ ಹಾಗೂ ಎರಡನೇ ದಿನ ಹರಿಕೃಷ್ಣ ತಂಡ ಬೆಂಗಳೂರು ಕಾರ್ಯಕ್ರಮ ನೀಡಲಿದ್ದಾರೆ. ಬನವಾಸಿ ಮಯೂರವರ್ಮ ವೇದಿಕೆಯಲ್ಲಿ ನಡೆಯುವ ಉದ್ಘಾಟನಾ ಸಮಾರಂಭದಲ್ಲಿ ಸಭಾಪತಿ ಬಸವರಾಜ ಹೊರಟ್ಟಿ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಚಿವರಾದ ಮಂಕಾಳ್ ವೈದ್ಯ, ಶಿವರಾಮ್ ತಂಗಡಗಿ, ಎಚ್ಕೆ ಪಾಟೀಲ್, ರಾಮಲಿಂಗಾರೆಡ್ಡಿ, ಕೃಷ್ಣೇ ಬೈರೇಗೌಡ, ಆಯೋಗದ ಅಧ್ಯಕ್ಷ ಆರ್ವಿ ದೇಶಪಾಂಡೆ, ಸತೀಶ್ ಸೈಲ್, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಸಂಸದ ಅನಂತಕುಮಾರ್ ಹೆಗಡೆ, ಶಾಸಕ ಭೀಮಣ್ಣ ನಾಯ್ಕ್ ಮುಂತಾದವರು ಭಾಗವಹಿಸಲಿದ್ದು, ಶಾಸಕ ಶಿವರಾಮ್ ಹೆಬ್ಬಾರ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮಾರ್ಚ್ 5ರ ಮಧ್ಯಾಹ್ನ 2ಕ್ಕೆ ಮಧುಕೇಶ್ವರ ದೇವಸ್ಥಾನದ ಎದುರಿನಿಂದ ಕದಂಬ ಸಾಂಸ್ಕೃತಿಕ ಕಲಾ ಮೆರವಣಿಗೆ ನಡೆಯಲಿದೆ. ಸಮಾರೋಪ ಸಮಾರಂಭ ಮಾರ್ಚ್ 6ರ ಸಂಜೆ 6ಕ್ಕೆ ಬನವಾಸಿಯಲ್ಲಿ ನಡೆಯಲಿದ್ದು, ಹಿರಿಯ ಸಾಹಿತಿ ಡಾಕ್ಟರ್ ಜಮೀರುಲ್ಲಾ ಶರೀಫ್ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. 2 ದಿನಗಳ ಉತ್ಸವದ ಮೊದಲ ದಿನ ಸುಜಾತ ಧಾರವಾಡ್ ಭಕ್ತಿ ಸಂಗೀತ, ಶಹನಾಯಿ ಡಾಕ್ಟರ್ ಕೃಷ್ಣ ಬಾಲ್ಲೇಶ್, ವಚನ ಸಂಗೀತ ರೋಹಿಣಿ ಹಿರೇಮಠ್, ಸುಗಮ ಸಂಗೀತ ಶಿರಸಿ ರತ್ನಾಕರ್, ಭರತನಾಟ್ಯ ಡಾಕ್ಟರ್ ಚೇತನ ರಾಧಾಕೃಷ್ಣನ್, ಶ್ರೇಯಾ ಪಾಟೀಲ್, ಗಿಚ್ಚಿಗಿಲಿಗಿಲಿ ತಂಡ ಕಾಮಿಡಿ ಶೋ, ಕೃತಿಕಾ ದಯಾನಂದ್ ನೃತ್ಯ ವೈಭವ, ರವಿ ತಂಡದಿಂದ ಆಕ್ಸಿಜನ್ ಡ್ಯಾನ್ಸ್ ನಡೆಯಲಿದೆ. ಬಳಿಕ ರಘು ದೀಕ್ಷಿತ್ ತಂಡದಿಂದ ಸಂಗೀತ ಕಾರ್ಯಕ್ರಮ ನಡೆಯಲಿದೆ.
So 5th March we have planned ಕದಂಬೋತ್ಸವದ ಮೈದಾನದಲ್ಲಿ, ವೇದಿಕೆಯಲ್ಲೇ we have planned some very national level and state level performers along with local performers. So ಈ ಇನ್ವಿಟೇಷನಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ that the main performers here are 5th ಮಾರ್ಚ್ಗೆ Raghu Dixit and band, and also 6th ಮಾರ್ಚ್ದು programmes ಹಾಕಿದ್ದೀವಿ, Harikrishna and band also on 6th March. So I think ಆ ಪರ್ಫಾರ್ಮೆನ್ಸು ಎಲ್ಲ ಬಂದವರೆಲ್ಲ ಎಂಜಾಯ್ ಮಾಡ್ತಾರೆ. And apart from the musical performances on 5th March, ಇದು 5ನೇ ತಾರೀಕು ನಮಗೆ ಕದಂಬ ಜ್ಯೋತಿದು ಎರಡು ಜೀಪ್ ಇರುತ್ತೆ. ಫಸ್ಟ್ ಒಂದು ಜೀಪ್ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ರೂಟ್ ಇರುತ್ತೆ, ಇನ್ನೊಂದು ಶಿವಮೊಗ್ಗ ಆ್ಯಂಡ್ ಧಾರವಾಡ ಜಿಲ್ಲೆ. ಅದು 2 ಡೇಸ್ ಆಗುತ್ತೆ ಸಂಚಾರ ಮಾಡಿ ವಾಪಸ್ ಬರೋಕ್ಕೆ. ಆ್ಯಂಡ್ ಆನ್ 5th March ಅದು ಅಗೇನ್ ಬನವಾಸಿ ರೀಚ್ ಆಗುತ್ತೆ. ಆನ್ 3rd March again ಸಂಜೆ 5 ಗಂಟೆಗೆ ಗುಡ್ನಾಪುರದಲ್ಲಿ ವೇದಿಕೆ ಎಲ್ಲ ಸೆಟಪ್ ಆಗಿ ಹೋಗುತ್ತೆ. ಆ್ಯಂಡ್ ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ಲ್ಯಾನ್ ಮಾಡಿದ್ದೀವಿ. ಸೊ ಎಲ್ಲ ಲೋಕಲ್ ಆರ್ಟಿಸ್ಟ್ ಆ್ಯಂಡ್ ಲೋಕಲ್ ಪರ್ಫಾರ್ಮರ್ಸ್ಗೆ ಇಂಪಾರ್ಟೆನ್ಸ್ ಕೊಟ್ಟು ಅವ್ರಿಗೆ ಆ ವೇದಿಕೆಯಲ್ಲಿ ಒಂದು ಆಪರ್ಚುನಿಟಿ ಪ್ರಪೋಸಲ್ ಪ್ಲ್ಯಾನ್ ಮಾಡಿದ್ದೀವಿ. Next on 3rd and 4th March ಈ ಇನ್ವಿಟೇಷನಲ್ಲಿ I think ಎಲ್ಲ ಡೀಟೇಲ್ಸ್ ಇದೆ. ಕ್ರೀಡಾಕೂಟದ್ದು ಕ್ರೀಡಾ ಸ್ಪರ್ಧೆಗಳು ಲೋಕಲ್ ಬನವಾಸಿ ಆ್ಯಂಡ್ ಲೋಕಲ್ ಪರ್ಸನ್ಸ್ಗೆ ಪ್ರಪೋಸಲ್ ಕೊಟ್ಟಿದ್ದೀವಿ. ಸೊ ಅಲ್ಲಿ ಪ್ಲ್ಯಾನ್ ಮಾಡಿರೋದ್ರಿಂದ I think ಈ ವರ್ಷ instead of Jayanti school grounds main ವೇದಿಕೆ ಆ ಮೈದಾನದಲ್ಲಿ ನಡೆಯಕ್ಕೆ ಹೋಗುತ್ತೆ.
6ರ ಬೆಳಿಗ್ಗೆ 10:30ರಿಂದ ಕವಿಗೋಷ್ಠಿ ನಡೆಯಲಿದ್ದು, ಸಾಹಿತಿ RD Hegde ಜಾನ್ಮನೆ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ. ಕವಿಗಳಾದ ಸುಧಾ ಆಡುಕಳ, PR Naik, Ganapati Balegadde, Sridhar Shet, Padyayana Govind Bhat, Nagaveni Heggarsimane, Nandini Heddurga, Krishna Naik, doctor Sameer Hadimane ಭಾಗವಹಿಸುವವರು. ಸಂತೋಷ್ ಕುಮಾರ್ ಮೆಹಂದಳೆ, BN Ramesh, G Subray Bakkala ಉಪಸ್ಥಿತರಿರಲಿದ್ದಾರೆ. ಮಧ್ಯಾಹ್ನ 2:30ಕ್ಕೆ ಇತಿಹಾಸ ಗೋಷ್ಠಿ ನಡೆಯಲಿದೆ. KN Hosmani ಅಧ್ಯಕ್ಷತೆ ವಹಿಸಲಿದ್ದಾರೆ. ಮೋಹನ್ ಭರಣಿ ವಿಷಯ ಮಂಡಿಸಲಿದ್ದಾರೆ. ಸಂಜೆ 5ರಿಂದ ಶಮಾ ಭಾಗವತ್ ಚಿತ್ರದುರ್ಗ ನೃತ್ಯ ರೂಪಕ, ರೇಖಾ ದಿನೇಶ್ ಸಂಗೀತ, ವಿನುತಾ ಯಲ್ಲಾಪುರ ನೃತ್ಯ, ನಿನಾದ ತಂಡದಿಂದ ತಬಲಾ ವಾದನ, ನಿರ್ಮಲಾ ಗೋಳಿಕೊಪ್ಪ ತಂಡದಿಂದ ಯಕ್ಷಗಾನ, ವಿಜೇತ ಸುದರ್ಶನ, ಬಸವರಾಜ್ ಬಂಟನೂರು ಸುಗಮ ಸಂಗೀತ, ರವೀಂದರ್ ಕುರಾನ ಒಡಿಶಾ ನೃತ್ಯ, ಬಸಯ್ಯ ಗುತ್ತೇದಾರ್ ಜನಪದ ಸಂಗೀತ, ಕೃಪಾ ಹೆಗಡೆ ಭರತನಾಟ್ಯ, ರಜತ್ ಹೆಗಡೆ ಹಾಗೂ ಶ್ರೀಲಕ್ಷ್ಮಿ ತಂಡದಿಂದ ಸಂಗೀತ ಕಾರ್ಯಕ್ರಮ ಜರುಗಲಿದೆ. ಬಳಿಕ ಹರಿಕೃಷ್ಣ ತಂಡದಿಂದ ಸಂಗೀತ ಸಂಭ್ರಮ ನಡೆಯಲಿದೆ. ಕದಂಬೋತ್ಸವ ಹಿನ್ನೆಲೆಯಲ್ಲಿ ಕದಂಬ ಜ್ಯೋತಿ ಉದ್ಘಾಟನೆ ಮಾರ್ಚ್ 3ರಂದು ಗುಡ್ನಾಪುರದಲ್ಲಿ ಬೆಳಗ್ಗೆ 11ಕ್ಕೆ ನಡೆಯಲಿದೆ. ಸಂಜೆ 5ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಬನವಾಸಿಯ ಕದಂಬೋತ್ಸವ ಮೈದಾನದಲ್ಲಿ ಅದೇ ದಿನ ಮಧ್ಯಾಹ್ನ 3ರಿಂದ ವಿವಿಧ ಕ್ರೀಡಾ ಸ್ಪರ್ಧೆಗಳು ಜರುಗಲಿದೆ ಎಂದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶ್ರೀಧರ್ ಮುಂದಲ್ಮನಿ, ಸಹಾಯಕ ಆಯುಕ್ತರ ಕಚೇರಿ ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್, ತಹಶೀಲ್ದಾರ್ ರಮೇಶ್ ಹೆಗಡೆ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಸತೀಶ್ ಹೆಗಡೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ನಾಗರಾಜ್ ನಾಯ್ಕ್ ಮುಂತಾದವರು ಇದ್ದರು. ಪ್ರತಿ ವರ್ಷ ಕದಂಬೋತ್ಸವದ ವೇದಿಕೆಯಲ್ಲಿ ಪಂಪ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿತ್ತು. ಆದರೆ ಈ ವರ್ಷ ಬೆಂಗಳೂರಿನಲ್ಲಿ ಡಿಸೋಜಾ ಅವರಿಗೆ ಪ್ರದಾನ ಮಾಡಲಾಗಿದೆ. ಆದರೆ ಅವರಿಗೂ ಆಹ್ವಾನ ಕಳಿಸಲಾಗಿದೆ. 2 ಬಾರಿ ಪಂಪ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆಯೇ ಎಂಬ ಅನುಮಾನ ಮೂಡುತ್ತಿದೆ. ಪ್ರತಿ ಕದಂಬೋತ್ಸವ ಆಮಂತ್ರಣ ಪತ್ರಿಕೆ ಬಿಡುಗಡೆಯಿಂದ ಎಲ್ಲ ಹಂತದಲ್ಲಿಯೂ ಸಕ್ರಿಯವಾಗಿ ಇರುತ್ತಿದ್ದ ಸ್ಥಳೀಯ ಶಾಸಕ ಶಿವರಾಮ್ ಹೆಬ್ಬಾರ್ ಈ ಬಾರಿ ಆಹ್ವಾನ ಪತ್ರಿಕೆ ಬಿಡುಗಡೆಯಲ್ಲಿ ಗೈರಾದರು. ರಾಜ್ಯ ರಾಜಕೀಯ ವಿದ್ಯಮಾನಗಳ ಬೆನ್ನಲ್ಲೇ ಕದಂಬೋತ್ಸವ ಕೂಡ ನಡೆಯುತ್ತಿದ್ದು, ಹೆಬ್ಬಾರ್ ಅವರ ಗೈರು ಅನೇಕ ಅನುಮಾನಗಳಿಗೆ ಕಾರಣವಾಗುತ್ತಿದೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಚಿತ್ತಾಕುಲದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಂಗಣ ನಿರ್ಮಿಸಲು 11.34 ಎಕರೆ ಜಾಗವನ್ನು ಇಂದು ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ನವರು ಉತ್ತರ ಕನ್ನಡ ಜಿಲ್ಲಾಡಳಿತದಿಂದ ಜಿಲ್ಲಾಧಿಕಾರಿ ಕಚೇರಿಯ ಸಭಾಂಗಣದಲ್ಲಿ ಲೀಸ್ಗೆ ಪಡೆದು ಒಡಂಬಡಿಕೆ ಮಾಡಿಕೊಂಡರು. ಕಾರವಾರದ ಚಿತ್ತಾಕುಲದಲ್ಲಿ ಕ್ರೀಡಾಂಗಣ ನಿರ್ಮಿಸಲು ಗೋಮಾಳ ಜಾಗದಲ್ಲಿ ವ್ಯವಸ್ಥೆ ಮಾಡಲಾಗಿದ್ದು, ಸ್ಥಳೀಯರಿಗೆ ಉದ್ಯೋಗ, ಪ್ರವಾಸೋದ್ಯಮ ಅಭಿವೃದ್ಧಿ ಜೊತೆ ಇಲ್ಲಿನ ಮಕ್ಕಳಿಗೆ ಕ್ರಿಕೆಟ್ ತರಬೇತಿ ನೀಡಲು ಅಕಾಡೆಮಿಯನ್ನು ಸ್ಥಾಪನೆ ಮಾಡಲಾಗುವುದು ಎಂದು ಕಾರವಾರ ಶಾಸಕ ಸತೀಶ್ ಸೈಲ್ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ನ ಪರವಾಗಿ ರಘುರಾಮ್ ಭಟ್, ವಿನಯ್, ನಿಖಿಲ್ ಭೂಷಣ್ ಉಪಸ್ಥಿತರಿದ್ದರು.
ಈ ಜಾಗವನ್ನು ನಾವು ಸೆಲೆಕ್ಟ್ ಮಾಡಿದಂತ ಹೇಳಿದ್ರೆ, ನಮ್ಮಲ್ಲಿ ಕಾಳಿ ಮತ್ತೆ ಅರಬ್ಬಿ ಸಮುದ್ರದ ಸಂಗಮ ಆಗುವುದು ಕಾರವಾರ ಬ್ರಿಡ್ಜ್ ಹತ್ರ ಒಂದು 400 to 500 meter. ಮತ್ತೆ ಇಂಥ ಗ್ರೌಂಡ್ಗಳನ್ನ ನಾವು ಅಲ್ಲಿ ಮಾಡಿದ್ರೆ, ಆ ಟಾಪ್ ಆಫ್ the hill ನಾವು ಅದನ್ನ ಗ್ರೌಂಡ್ ಮಾಡಿದ್ರೆ ಇಂಥ ಸೀನಿಕ್ ವ್ಯೂ ಮತ್ತೆ ಎಲ್ಲೂ ಸಿಗುವುದಿಲ್ಲ. ಅದು ಅವರು ರಘುರಾಮ್ ಭಟ್ ಸರ್ ಅವರು ಹೇಳ್ಬಹುದು. ಇವತ್ತು ನಮ್ಮ ರಘುರಾಮ್ ಭಟ್ ಸರ್ ಅವರು ಎಲ್ಲಿ ಪ್ರೆಸಿಡೆಂಟ್ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಅಲ್ಲಿ ಇದ್ದಾರೆ. ಮತ್ತೆ ಆಮೇಲೆ ವಿನಯ್ ಅವರು ನನ್ನನ್ನು ಫಾಲೋ ಅಪ್ ಮಾಡ್ತಾ ಇದ್ದಾರೆ ಪಾಪ. ವಿನಯ್ ದಾಸು ಇನ್ಚಾರ್ಜ್ KCAದಲ್ಲಿ ಇದ್ದಾರೆ. ಆಮೇಲೆ ನಿಖಿಲ್ ಅವರು ಸಹ ಏನು ನಮ್ಮ ಜೋನಲ್ ಕನ್ವೀನರ್ ಆಗಿದ್ದಾರೆ. ಇವತ್ತು ಮೇಡಮಿಗೂ ನಮ್ಮ ಕಾರವಾರದಲ್ಲಿ ಏನಾದರೂ ಪ್ರವಾಸೋದ್ಯಮ ಮತ್ತೆ ಏನು ಡೆವಲಪ್ಮೆಂಟ್ ಮಾಡ್ಬೇಕಂತ ಅವರು ಬಹಳಷ್ಟು ಆಸಕ್ತಿಯಿಂದ ಮಾತಾಡ್ತಾರೆ ಅವರು. ಅಂಡ್ ಅವರು ಮಾಡುವಂತ ಕೆಲಸದ ಬಗ್ಗೆ ನಾನು ಸಹ ಅವರಿಗೆ thanks ಅಂತ ಹೇಳಿ ಬಯಸ್ತೇನೆ. ಅದೇ ಪ್ರಕಾರ ನಮ್ಮಲ್ಲಿ ಇವತ್ತು ಲೀಸ್ ಮೂಲಕ 30 ವರ್ಷದ ಲೀಸ್ ಮೂಲಕ ಅವ್ರಿಗೆ ಕೊಡ್ತೇವೆ. ಆದ್ರೆ ಸದಾಶಿವಗಡದ ಏನು ಜನ ಇಲ್ಲಿ ಬಂದಿದ್ದಾರೆ ಇವತ್ತು, ನಿಮ್ಗೆ ಒಂದು ವಾರ ಹೇಳ್ತೇನೆ, ನಾವು ನಿಮ್ಮ ಯಾವುದೇ ಜಾಗವನ್ನ ಎಕ್ವೈರ್ ಮಾಡೋದು ಅದೇನು ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಇದು ಸ್ಪಷ್ಟ, ನಾನು ನಿಮ್ಗೆ ಇವತ್ತು ಕ್ಲಿಯರ್ ಕಟ್ ಹೇಳ್ತೇನೆ. ನಮ್ಮ 11 ಎಕರೆ 36, 11 ಎಕರೆ 36 ಗುಂಟೆಯನ್ನ ಸಹ ಅದು ಗೋಮಾಳ ಲ್ಯಾಂಡ್ ಇತ್ತು. ಆ ಗೋಮಾಳ ಲ್ಯಾಂಡ್ ಅನ್ನ ನಾವು ಪರಿವರ್ತನೆಗೆ ಇವರು ಕೇಳಿದಾಗ ಕೊಡುವಾಗ ಸಹ ಇಲ್ಲಿಯ ಕಾರವಾರದ ಕ್ಷೇತ್ರದ ಆ ಏರಿಯಾದಲ್ಲಿ ಎಷ್ಟು ಗೋಗಳಿದ್ದಾವೆ, ಅದಕ್ಕೆ ಬಾಕಿ ಇರುವಂತ ಏನು ಗೋಮಾಳ ಜಾಗ ಇದೆಯಲ್ಲ ಅದಕ್ಕೆ ಸಾಕಾಗ್ತದೋ ಇಲ್ಲೋ ಅಂತ ಕನ್ಫರ್ಮ್ ಮಾಡಿ ಸ್ಟಡಿ ಮಾಡಿ ಅದನ್ನ ನಾವು ಏನ್ ಮಾಡಿದ್ದೇವೆ, ಡಿ ನೋಟಿಫಿಕೇಶನ್ DC ಅವರ ಮುಖಾಂತರ ಮಾಡಿದ್ದೇವೆ.
ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಎಂಇಎಸ್ನ ಬೈಲ ತಿದ್ದುಪಡಿಗೆ ಇಂದಿನ ಆಡಳಿತ ಮಂಡಳಿ ಮುಂದಾಗಿದ್ದು, ಇದಕ್ಕೆ ಸಾಕಷ್ಟು ಸದಸ್ಯರು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಗುಪ್ತ ಮತದಾನದ ಮೂಲಕ ಬೈಲಾ ತಿದ್ದುಪಡಿ ಮಾಡಬೇಕು ಎಂದು ಸಾಮಾನ್ಯ ವರ್ಗದ ಸದಸ್ಯರಾದ ಪರಮಾನಂದ್ ಹೆಗಡೆ, ಅಭಿರಾಮ್ ಜೋಶಿ ಹಾಲಳ್ಳಿ, ಉದಯಾನಂದ್ ಶೇಂಡಗೆ ಹಾಗೂ ಎಸ್ಎಂ ಹೆಗಡೆ ಮಾನಿಮನೆ ಆಗ್ರಹಿಸಿದ್ದಾರೆ. ಅವರು ಗುರುವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಅಭಿರಾಮ್ ಜೋಶಿ ಮಾತನಾಡಿ, ಬೈಲಾ ತಿದ್ದುಪಡಿ ಕುರಿತು ಮಾರ್ಚ್ 2ರಂದು ಮಧ್ಯಾಹ್ನ 3 ಗಂಟೆಗೆ ಎಂಇಎಸ್ ವಾಣಿಜ್ಯ ಮಹಾವಿದ್ಯಾಲಯದ ರಜತ ಮಹೋತ್ಸವ ಸಭಾಗೃಹದಲ್ಲಿ ವಿಶೇಷ ಸರ್ವಸಾಧಾರಣ ಸಭೆ ಕರೆಯಲಾಗಿದೆ. ಬೈಲಾ ತಿದ್ದುಪಡಿ ಕುರಿತಂತೆ ಸಾಕಷ್ಟು ಸದಸ್ಯರು ಆಕ್ಷೇಪ ವ್ಯಕ್ತಪಡಿಸುತ್ತಿದ್ದಾರೆ. ಈಗಿರುವ ನಿಯಮಗಳನ್ನು ಮುಂದುವರೆಸಬೇಕು. ಒಂದು ವೇಳೆ ಬೈಲಾ ತಿದ್ದುಪಡಿ ಮಾಡಬೇಕಾದರೆ ಪ್ರಜಾಪ್ರಭುತ್ವ ಮಾದರಿಯಲ್ಲಿ ಗುಪ್ತ ಮತದಾನ ನಡೆಸಬೇಕು ಎಂದು ಒತ್ತಾಯಿಸಿದ್ದಾರೆ. ಮಹಾಪೋಷಕರು, ಪೋಷಕರು, ಸಂರಕ್ಷಕರು, ದಾನಿಗಳು ಮತ್ತು ಸಾಮಾನ್ಯ ಸದಸ್ಯರು ಎಂಬ 5 ರೀತಿಯಲ್ಲಿ ಸದಸ್ಯತ್ವ ಪಡೆಯಬಹುದಾಗಿತ್ತು. ಸ್ಪೆಷಲ್ ಬೆನಿಫ್ಯಾಕ್ಚರ್ನಲ್ಲಿ 25 ಸದಸ್ಯರಿದ್ದು, ಇದನ್ನೇ ಮುಂದುವರೆಸಲು ಹೊರಟಿದ್ದು, 2 ಲಕ್ಷ ರೂಪಾಯಿ ನೀಡಿದರೆ ಇವರು ಸದಸ್ಯತ್ವ ಪಡೆಯಬಹುದಾಗಿತ್ತು. ಹೊಸಬರಿಗೆ ಅವಕಾಶ ನೀಡುವುದನ್ನು ಸ್ಥಗಿತ ಮಾಡಲು ಮುಂದಾಗಿದ್ದಾರೆ. ಪೋಷಕರ ಹಣವನ್ನು 25,000ದಿಂದ 1 ಲಕ್ಷಕ್ಕೆ ಏರಿಕೆ, ದಾನಿಗಳ ಅಡಿಯಲ್ಲಿ ಸಂಘ ಸಂಸ್ಥೆಗಳು 50,000 ನೀಡಿದರೆ ಸದಸ್ಯತ್ವ ಪಡೆಯಬಹುದಾಗಿತ್ತು. ಅದನ್ನು 3 ಲಕ್ಷ ರೂಪಾಯಿಗೆ ಏರಿಕೆ ಮಾಡಲಾಗಿದೆ. ಸಂರಕ್ಷಕರ ಅಡಿಯಲ್ಲಿ 10,000 ರೂಪಾಯಿ ನೀಡಿದರೆ ಸದಸ್ಯತ್ವ ಪಡೆಯಬಹುದಾಗಿತ್ತು. ಅದನ್ನು 75,000 ರೂಪಾಯಿಗೆ ಹೆಚ್ಚಳ ಮಾಡಬಹುದಾಗಿದೆ. ಸಾಮಾನ್ಯ ವರ್ಗದ ಸದಸ್ಯತ್ವ ಹಣ 3,000 ರೂಪಾಯಿನಿಂದ 50,000ಕ್ಕೆ ಏರಿಕೆ ಮಾಡಲಾಗಿದ್ದು, ಸಾಮಾನ್ಯ ವರ್ಗದಲ್ಲಿ ಸಂಘ ಸಂಸ್ಥೆಗಳು 15,000 ನೀಡಿ ಸದಸ್ಯತ್ವ ಪಡೆಯಬಹುದಾಗಿತ್ತು. ಅದನ್ನು ಸ್ಥಗಿತಗೊಳಿಸಲಾಗಿದೆ. ಸಾಮಾನ್ಯ ವರ್ಗದಲ್ಲಿ 2,000 ರೂಪಾಯಿ ನೀಡಿ ಪಡೆಯಬಹುದಾಗಿತ್ತು. ಅದನ್ನು 25,000ಕ್ಕೆ ಏರಿಕೆ ಮಾಡಲಾಗಿದೆ. 10,000 ರೂಪಾಯಿ ನೀಡಿ ಸಾಮಾನ್ಯ ವರ್ಗದಿಂದ ಸದಸ್ಯತ್ವ ಪಡೆಯಬಹುದಾಗಿತ್ತು. ಅದನ್ನು ಸ್ಥಗಿತಗೊಳಿಸಲಾಗಿದೆ. ಇದಕ್ಕೆ ಸಾಕಷ್ಟು ಸದಸ್ಯರು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಆದ್ದರಿಂದ ಬೈಲಾ ತಿದ್ದುಪಡಿ ಮಾಡದೆ ಹಳೆಯ ನಿಯಮಗಳನ್ನು ಮುಂದುವರಿಸಬೇಕು ಎಂದರು.
ಆನಂತರ ಪ್ಯಾಟ್ರನ್ ಅಂದರೆ ಡೋನರ್ ಅಂದರೆ ದಾನಿ, ಆಮೇಲೆ ಆರ್ಡಿನರಿ ಮೆಂಬರ್ ಅಂದರೆ ಸಾಮಾನ್ಯ ಸದಸ್ಯ.
ಡೋನರ್ ಅಂದರೆ
ಈ ರೀತಿಯಾಗಿ
ಪ್ಯಾಟ್ರನ್ ಅಂದರೆ ಸಂರಕ್ಷಕ.
ಟೋಟಲ್ 5 ರೀತಿಯಾಗಿರ್ತಕ್ಕಂಥದ್ದು. ಈ ಬೆನಿಫ್ಯಾಕ್ಟರ್ ಅಂದರೆ ಪೋಷಕ. ಇದಕ್ಕೆ ಇಲ್ಲಿ ತನಕ ಒಬ್ಬ ಇಂಡಿವಿಜುವಲ್ ಮೆಂಬರ್ ಆಗಬೇಕು ಅಂದರೆ 25,000 ರೂಪಾಯಿ ಕೊಟ್ಟು ಮೆಂಬರ್ ಆಗ್ಲಿಕ್ಕೆ ಬರ್ತಿತ್ತು. ಅದನ್ನು ಅವರೀಗ 1 ಲಕ್ಷ ರೂಪಾಯಿಗೆ ಜಾಸ್ತಿ ಮಾಡ್ತಾ ಇದ್ದಾರೆ. ಈಗ ಹೊಸದಾಗಿ ಯಾರಾದರೂ ಬೆನಿಫ್ಯಾಕ್ಟರ್ ಅಂದರೆ ಪೋಷಕ ಆಗಬೇಕು, ಆ ಮೆಂಬರ್ ಆಗಬೇಕು ಅಂದರೆ 1 ಲಕ್ಷ ರೂಪಾಯಿಯನ್ನು ಕೊಟ್ಟು ಆಗಬೇಕಾಗ್ತದೆ. ಅದರಲ್ಲೇ ಇನ್ನೊಂದು ಕ್ಯಾಟಗರಿ ಇದೆ. ಈ ಫರ್ಮು ಅಥವಾ ಸೊಸೈಟಿ ಅಥವಾ ಬೇರೆ ಯಾವುದೋ ಸಂಘ ಸಂಸ್ಥೆಯವರು ಇಲ್ಲಿ ತನಕ 50,000 ರೂಪಾಯಿಯನ್ನು ಕೊಟ್ಟರೆ ಅವರು ಈ ಕ್ಯಾಟಗರಿಗೆ ಮೆಂಬರ್ ಆಗ್ಲಿಕ್ಕೆ ಬರ್ತಿತ್ತು. ಅದನ್ನು ಅವರೀಗ 3 ಲಕ್ಷ ರೂಪಾಯಿ ಜಾಸ್ತಿ ಮಾಡ್ತಾ ಇದ್ದಾರೆ.
ಇದು ಒಂದು ಮತ್ತೊಂದು ಅಮೆಂಡ್ಮೆಂಟ್ ಆಗ್ಲಿಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ಈ ಸಂರಕ್ಷಕ ಕ್ಯಾಟಗರಿಯಲ್ಲೂ ಕೂಡ ಇಲ್ಲಿ ತನಕ ಯಾವ್ದಾದ್ರು ಒಬ್ಬ ಇಂಡಿವಿಜುವಲ್ 10,000 ರೂಪಾಯಿನ ಕೊಟ್ಟರೆ ಅವರು ಮೆಂಬರ್ ಆಗ್ಲಿಕ್ಕೆ ಬರ್ತಿತ್ತು. ಅವ್ರಿಗೆ ಅದಕ್ಕೆ ಅಮೆಂಡ್ಮೆಂಟ್ ಅನ್ನು ತಂದು 75,000 ರೂಪಾಯಿ ಅಂತ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದೇ ರೀತಿ ಸಂಸ್ಥೆ ಅಥವಾ ಯಾವ್ದಾದ್ರು ಫರ್ಮು ಅಥವಾ ಸೊಸೈಟಿ ಇವರೆಲ್ಲ ಆಗ್ಬೇಕು ಅಂದ್ರೆ ಇಲ್ಲಿ ತನಕ 25,000 ಇತ್ತು, ಅದನ್ನ 2,25,000 ಅಂತ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಆನಂತರ ದಾನಿ ಕ್ಯಾಟಗರಿಯಲ್ಲಿ ಇಂಡಿವಿಜುವಲ್ ಯಾರಾದ್ರೂ ಮೆಂಬರ್ ಆಗ್ಬೇಕು ಅಂದ್ರೆ ಇಲ್ಲಿ ತನಕ 3,000 ರೂಪಾಯಿ ಕೊಟ್ಟಾಗ್ಲಿಕ್ಕೆ ಬರ್ತಿತ್ತು, ಅದನ್ನ 50,000 ರೂಪಾಯಿಗೆ ಜಾಸ್ತಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಇದರಲ್ಲೂ ಕೂಡ ಇಂಡಿವಿಜುವಲ್ ಜೊತೆ ಯಾವ್ದಾದ್ರು ಫರ್ಮೋ, ಸೊಸೈಟಿನೋ ಅಥವಾ ಕಂಪನಿನೋ ಯಾರಾದ್ರೂ ಇಲ್ಲಿ ತನಕ ಸೇರ್ಲಿಕ್ಕೆ ಬರ್ತಿತ್ತು, 15,000 ರೂಪಾಯಿ ಕೊಟ್ಟು ಸೇರ್ಲಿಕ್ಕೆ ಬರ್ತಿತ್ತು. ಆದ್ರೆ ಅವರು ಇನ್ನು ಮುಂದೆ ಅಮೆಂಡ್ಮೆಂಟ್ ಆದ್ಮೇಲಿಂದ ಸೇರ್ಲಿಕ್ಕೆ ಬರಲ್ಲ. ಯಾವುದೇ ಫರ್ಮು, ಸೊಸೈಟಿ, ಸಂಘ ಸಂಸ್ಥೆ ಯಾರು ಕೂಡ ಈ ಯಾವುದು ಡೋನರ್ ಕ್ಯಾಟಗರಿಗೆ ಸೇರ್ಲಿಕ್ಕೆ ಬರಲ್ಲ ಅಂತ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದು ಮೂರನೇದು. ನಾಲ್ಕನೇದು ಆರ್ಡಿನರಿ ಮೆಂಬರ್. ಆರ್ಡಿನರಿ ಮೆಂಬರ್ ಇಲ್ಲಿ ತನಕ ಇಂಡಿವಿಜುವಲ್ ಯಾರಾದ್ರೂ 1,500 ರೂಪಾಯಿನ ಕೊಟ್ರೆ ಅವ್ರು ಮೆಂಬರ್ ಆಗ್ಲಿಕ್ಕೆ ಬರ್ತಿತ್ತು. ಈಗ ಅದನ್ನ ಅವ್ರು 25,000 ರೂಪಾಯಿಗೆ ಜಾಸ್ತಿ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಈ ಫರ್ಮು, ಸೊಸೈಟಿ, ಕಂಪನಿ ಇವರೆಲ್ಲ ಇಲ್ಲಿ ತನಕ 10,000 ರೂಪಾಯಿ ಕೊಟ್ಟರೆ ಅವ್ರು ಮೆಂಬರ್ ಆಗ್ತಿದ್ರು, ಅದನ್ನು ಕೂಡ ಅವರು ನಿಲ್ಲಿಸ್ತಾ ಇದ್ದಾರೆ. ಮುಂದೆ ಅಮೆಂಡ್ಮೆಂಟ್ ಆದ್ಮೇಲಿಂದ ಯಾರು ಕೂಡ ಈ ಆರ್ಡಿನರಿ ಮೆಂಬರ್ ಅಂದ್ರೆ ಸಾಮಾನ್ಯ ಸದಸ್ಯ ಈ ಒಂದು ಕ್ಯಾಟಗರಿಗೆ ಯಾರು ಕೂಡ ಮುಂದೆ ಸೊಸೈಟಿ, ಸಂಘ ಸಂಸ್ಥೆಯಿಂದ ಮೆಂಬರ್ಸ್ ಆಗಲಿ ಬರೋದಿಲ್ಲ. ಇದು ಒಂದು ಅಮೆಂಡ್ಮೆಂಟ್ ಅವ್ರು ಮಾಡ್ತಾ ಇರ್ತಕ್ಕಂಥ.
ಪರಮಾನಂದ್ ಹೆಗಡೆ ಮಾತನಾಡಿ, ಎಂಇಎಸ್ ಅನುದಾನಿತ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ಬರುತ್ತದೆ. ಸರ್ಕಾರಿ ವ್ಯವಸ್ಥೆಯಲ್ಲಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳು ಮುಚ್ಚುವ ಹಂತ ತಲುಪಿದ್ದು, ಎಂಇಎಸ್ ಕಾನೂನು ಮಹಾವಿದ್ಯಾಲಯ, ವಾಣಿಜ್ಯ ಮಹಾವಿದ್ಯಾಲಯ, ಕನಸಿನ ಕೂಸು ಎಂದು ಕರೆಯುತ್ತಿದ್ದ ಚೈತನ್ಯ ಪಿಯು ಕಾಲೇಜ್, ತೇಲಂಗ ಪ್ರೌಢಶಾಲೆ, ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ವಿದ್ಯಾರ್ಥಿಗಳ ಕೊರತೆಯಿಂದ ಸೊರಗುತ್ತಿದೆ. ಇಂತಹ ಸಂದರ್ಭದಲ್ಲಿ ಆರ್ಥಿಕ ಬಲ ಅಗತ್ಯವಾಗಿರುತ್ತದೆ. ಸದಸ್ಯತ್ವ ಶುಲ್ಕ ಹೆಚ್ಚಳ ಮಾಡಿ ಹೊಸ ಸದಸ್ಯರು ಆಗದಂತೆ ಮಾಡಲು ಹೊರಟಿದ್ದಾರೆ. ಹೊಸ ಸದಸ್ಯತ್ವಕ್ಕೆ ಅವಕಾಶ ನೀಡಿ ಆರ್ಥಿಕ ಸಂಪನ್ಮೂಲ ಹೆಚ್ಚಿಸಿಕೊಳ್ಳಬಹುದಾಗಿತ್ತು. ಸದ್ಯ ಇರುವ ಆಡಳಿತ ಮಂಡಳಿ ಕಾಯಮಾಗಿ ಮುಂದುವರಿಯಲು ಹೊರಟಿದ್ದಾರೆ. ಸದ್ಯ ಇರುವ ಆಡಳಿತ ಮಂಡಳಿಯನ್ನು ಕಾಯಮಾಗಿ ಮುಂದುವರೆಸಲು ಹೊರಟಿದ್ದಾರೆ. ಇದು ತಪ್ಪು ನಿರ್ಧಾರ. ಇದರ ಕುರಿತು ಪ್ರಜ್ಞಾವಂತ ನಾಗರಿಕರು ಎಚ್ಚೆತ್ತುಕೊಂಡು ವಿರೋಧ ಮಾಡಬೇಕಾಗಿದೆ ಎಂದರು.
ಈ ನಮ್ಮ ಶಿಕ್ಷಣ ಸಂಸ್ಥೆ MES ಅನುದಾನಿತ ಶಿಕ್ಷಣ ಕ್ಷೇತ್ರದಲ್ಲಿ ಅದು ಬರ್ತದೆ. ಈಗಿನ ಸರ್ಕಾರಿ ವ್ಯವಸ್ಥೆಯಲ್ಲಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳು ಆಲ್ಮೋಸ್ಟ್ ಆಲ್ ಮುಚ್ಚಲಿಕ್ಕೆ ಬಂದಿದ್ದಾವೆ. ಉದಾಹರಣೆಗೆ ನಮ್ಮದೇ MESನೊಳಗೆ ಲಾ ಕಾಲೇಜಿನಲ್ಲಿ ಸ್ಟ್ರೆಂಗ್ತ್ ಇಲ್ಲ, ಸ್ಟೂಡೆಂಟ್ಸ್ ಸ್ಟ್ರೆಂಗ್ತ್ ಇಲ್ಲ. ಕಾಮರ್ಸ್ ಕಾಲೇಜಿನಲ್ಲಿ ಸ್ಟೂಡೆಂಟ್ಸ್ ಸ್ಟ್ರೆಂಗ್ತ್ ಇಲ್ಲ. ಚೈತನ್ಯ ಅನ್ನೋದೊಂದು ಭಾರಿ ಕನಸಿನ ಕೂಸಾಗಿ ಏನು ಹುಟ್ಟಿತ್ತು ಚೈತನ್ಯ, ಅದು ಕೂಡ ಸೊರಗ್ತಾ ಇದೆ.
ತೇಲಂಗ ಹೈಸ್ಕೂಲ್ ಅಂತ ಏನಿದೆ, ಅದರಲ್ಲೂ ಕೂಡ ವಿದ್ಯಾರ್ಥಿಗಳ ಸಂಖ್ಯೆ ಇಲ್ಲದೆ ಕೊರಗ್ತಾ ಇದೆ. ಹೀಗೆ ಅನೇಕ ಇದು ಆರ್ಟ್ಸ್ ಆ್ಯಂಡ್ ಸೈನ್ಸ್ ಅಂತೂ ಯಾರು ಮಾತಾಡಿಸೋರಿಲ್ಲ. 25-30 ಜನ ಆರ್ಟ್ಸ್ನಲ್ಲಿದ್ದಾರೆ, ಒಂದು 30-40 ಜನ ಸೈನ್ಸ್ನಲ್ಲಿದ್ದಾರೆ. ಇಂಥ ಪರಿಸ್ಥಿತಿಯೊಳಗೆ ಸಂಸ್ಥೆಗೆ ಹಣಕಾಸಿನ ಆರ್ಥಿಕ ಬಲ ಸಾಕಷ್ಟು ಬೇಕು. ಆರ್ಥಿಕ ಬಲ ಹೇಗೆ ಸಂಗ್ರಹ ಮಾಡೋದು? ಡೊನೇಷನ್ನಿಗೆ ಹೋದರೆ ಹೋದವ್ರ ಹತ್ರನೇ ಹೋಗಬೇಕು, ಹೊಸ ಡೋನರ್ ಹುಟ್ಟುವುದಿಲ್ಲ. ಹಾಗಾಗಿ ಸದಸ್ಯರನ್ನು ಮಾಡಿಕೊಳ್ಳೋ ಮೂಲಕ ಅದಕ್ಕೆ ಆರ್ಥಿಕ ಸಂಪನ್ಮೂಲ ಹೆಚ್ಚಿಸ್ಕೊಳ್ಬೋದಿತ್ತು. ಅಂಥ ಎಲ್ಲ ಆಲೋಚನೆಗಳನ್ನ ಬಿಟ್ಟು ಈ ರೀತಿಯಾಗಿ ಒಂದಕ್ಕೆ 2 ಪಟ್ಟು, 3 ಪಟ್ಟು, 4 ಪಟ್ಟು ಮೆಂಬರ್ಶಿಪ್ ಫೀನ ಹೆಚ್ಚು ಮಾಡಿ ಮೆಂಬರ್ಗಳೇ ಆಗದಿದ್ದು ನಮ್ಮನ್ನ ನೋಡ್ಕೊಳ್ತಾ ಇದ್ದಾರೆ. ಈ ಒಂದು ಹಿನ್ನೆಲೆಯೊಳಗೆ ನಾವೇನು ಅಂತ ತಿಳ್ಕೊಳ್ಬೇಕು ಅಂತಂದರೆ, ಇದು ಈಗೇನು ಆಡಳಿತ ಮಾಡ್ತಾ ಇದ್ದಾರೋ ಸ್ಪೆಷಲ್ ಬೆನಿಫ್ಯಾಕ್ಟರ್ಸ್ ಅಂತ ಹೇಳಿದ್ದಾರೆ 25 ಜನ, ಆ 25 ಜನ ಮತ್ತು ಇತರ 4 ವರ್ಗದಿಂದ ಬಂದಿದ್ದ ಒಂದು 10-10 ಜನ, ಇವರಿಷ್ಟೇ ಜನ ಇನ್ನು ಆಡಳಿತ ಮುಂದುವರಿಬೇಕು. ತಾವೆಲ್ಲ 300-400 ವರ್ಷ ಆಯುಷ್ಯದ ಪ್ಯಾಕೇಜ್ ಇಟ್ಕೊಂಡ್ಬಂದವರು, ಆಗ ಬೇರೆ ಯಾರಿಗೂ ಆ ಅಧಿಕಾರ ಹೋಗಬಾರ್ದು.